ಕ್ರೀಡಾಪಟುಗಳು ಕ್ರೀಡಾ ಮನೋಭಾವದಿಂದ ಒಂದು ಸದೃಢ ವ್ಯಕ್ತಿಯಾಗಿ ರೂಪುಗೊಳ್ಳುವಂತಹ ನಿಟ್ಟಿನಲ್ಲಿ ಈ ಕ್ರೀಡಾ ವಿದ್ಯಾನಗರ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಇದೆ. ಇಲ್ಲಿ ಎರಡು ಕ್ರೀಡಾ ವಸತಿ ಶಾಲೆಗಳು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕ್ರೀಡಾ ವಸತಿ ನಿಲಯಗಳಿಗೆ ಹಾಗೂ ಎಲ್ಲ ಗಣ್ಯರಿಗೆ ವಂದನೆಯನ್ನು ಸಲ್ಲಿಸಿ ಸಾಗುತ್ತಲಿದೆ. ಬಂಧುಗಳೇ, ಇದೀಗ ಭಾರತದಲ್ಲಿ ಪ್ರವೃದ್ಧಮಾನಕ್ಕೆ ಬರುತ್ತಿರುವಂತಹ ಹಲವು ಟೆನ್ನಿಸ್ನಲ್ಲಿ ನಾವೆಲ್ಲ ಜ್ಞಾಪಕ ಮಾಡಿಕೊಳ್ಳುವ ಹಾಗೆ ರಾಮನಾಥನ್ ಕೃಷ್ಣನ್, ವಿಜಯ್ ಅಮೃತರಾಜ್, ರಮೇಶ್ ಕೃಷ್ಣನ್ ಹಾಗೇನೆ ಕಲಿಸುತ್ತದೆ, ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ. ಭಾಗವಹಿಸುವಂತವರು ಸ್ವಲ್ಪ ತ್ವರಿತವಾಗಿ ಆಗಮಿಸಬೇಕಾಗಿ ಕೋರಿಕೆ. ಯಾಕಂದ್ರೆ ಜೈ ಕರ್ನಾಟಕ ಮಲ್ಲಕಂಬ ತಂಡ ಇವರು ಉತ್ತರ ಕರ್ನಾಟಕ ಕಮದೊಳ್ಳಿಯಿಂದ ಆಗಮಿಸಿದ್ದಾರೆ. ಕುಂದಗೋಳು ತಾಲೂಕು ಧಾರವಾಡ ಜಿಲ್ಲೆಯಿಂದ ಆಗಮಿಸಿದ್ದಾರೆ. ಇವರು ಮಾಡುವಂತಹ ಈ ಸಾಹಸವನ್ನ ದಯವಿಟ್ಟು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕ್ರೀಡಾ ವಸತಿ ನಿಲಯಗಳ ಕ್ರೀಡಾ ಒಮ್ಮೆ ಕಣ್ಣನ್ನ ತಿರುಗಿಸಿ ಅಲ್ಲಿ ವೀಕ್ಷಣೆ ಮಾಡಿ. ಈ ಯುವ
ನಾನು ಈ ಸಂದರ್ಭದಲ್ಲಿ ಕೋರ್ಕೋತೇನೆ.
ಅದಕ್ಕೆ ಅನುವು ಮಾಡಿಕೊಡುತ್ತೆ. ಇದೀಗ ಕ್ರೀಡಾ ಧ್ವಜಾರೋಹಣ. ಧನ್ಯವಾದಗಳು. ಈ ಧ್ವಜಾರೋಹಣದ ಮೂಲಕ ಎಲ್ಲ ಕ್ರೀಡಾಪಟುಗಳಿಗೂ ಸಹ ಹೊಸ ಹುರುಪು ಬಂದಿದೆ. ಬಂಧುಗಳೇ, ಇನ್ನು ನಮ್ಮನ್ನೆಲ್ಲ ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ
ಮುರಳಿಯವರವರೇ, ಅಶೋಕ್ ರೈ ಅವರೇ, ವಿಧಾನ ಪರಿಷತ್ ಐವನ್ ಡಿಸೋಜ ಅವರೇ, ಮಂಗಳೂರು ಮೇಯರ್ದ ದಿನೇಶ್ ಅವರೇ, ಅದೇ ರೀತಿ ವಿಧಾನ ಪರಿಷತ್
ಬೇಕಾಗಿ ವಿನಂತಿ. ವೇದಿಕೆ ಮೇಲಿರ್ತಕ್ಕಂಥವರು ಸಹ ದಯಮಾಡಿ, I would request all of you to kindly rise. ಮುಖ್ಯಮಂತ್ರಿಗಳು ಇದೀಗ ಘೋಷಣೆಯನ್ನ ಮಾಡಲಿದ್ದಾರೆ. ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕ್ಷಣ ಯಾವುದೇ ಕ್ರೀಡಾಕೂಟದ್ದು.
ಕರ್ನಾಟಕ ಕ್ರೀಡಾಕೂಟ 2025 ಆರಂಭಗೊಂಡಿದೆ ಎಂದು ಘೋಷಿಸುತ್ತೇನೆ.
ಬಂಧುಗಳೇ, ಹಾಗೇನೆ ನಿಮ್ಮ ಕಣ್ಣುಗಳು ಆಕಾಶದೆತ್ತರ ಗಮನಿಸಿ. ದೀಕ್ಷಿತಾ ರಾಮಕೃಷ್ಣ ಗೌಡ ಅವರು 2024ರ ಅಖಿಲ ಭಾರತ ಅಂತರ ವಿಶ್ವವಿದ್ಯಾಲಯ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ನಲ್ಲಿ ಆಯುಷ್ ಪ್ರಾಂಜಲ್. ಇದು ಎಲ್ಲ ಕ್ರೀಡಾಪಟುಗಳಿಗೆ ಮರೆಯಲಾರದಂತಹ ಕ್ಷಣ. ಖುದ್ದು ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಎಲ್ಲ ಕ್ರೀಡಾಪಟುಗಳಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಕ್ರೀಡಾಕೂಟದ ಮತ್ತೊಂದು ಪ್ರಮುಖ ಘಟ್ಟ ಉದ್ಘಾಟನಾ ಸಮಾರಂಭದಲ್ಲಿ ಕ್ರೀಡಾ ಜ್ಯೋತಿಯ ಆಗಮನವಾಗಿದೆ. ಅದನ್ನು ಸ್ವೀಕರಿಸಲಾಗುತ್ತೆ, ಆನಂತರ ಹಸ್ತಾಂತರಗೊಳಿಸಲಾಗುತ್ತೆ. ಜೋರಾದ ಕರ್ತಾಡವನ್ನು ಮಾಡಿ, ಯಾಕೆಂದ್ರೆ ವೇದಿಕೆಯ ಕಾರ್ಯಕ್ರಮದ ನಂತರ ಗುರು ಕಿರಣ್ ಹಾಡುಗಳನ್ನ ಕೇಳಬೇಕು. ಅದಕ್ಕೆ ರಿಹರ್ಸಲ್ ಆಗಾದ್ರೂ ಜೋರಾದ ಕರ್ತಾಡವನ್ನು ಮಾಡಿ. ಎಲ್ಲ ಕ್ರೀಡಾಪಟುಗಳಿಗೂ ಧನ್ಯವಾದಗಳು. ಪ್ರಮಾಣ ವಚನ ಸ್ವೀಕಾರ.